ನಿಮ್ಮ ಸ್ನೇಹಿತರ, ನಿಮ್ಮ ಬಂಧುಗಳ, ನಿಮ್ಮ ತಂದೆಯ, ನಿಮ್ಮ ಅಕ್ಕನ, ನಿಮ್ಮ ಅಣ್ಣನ ಎಲ್ಲರ ಅಕೌಂಟು ಸೇಫ್ ಆಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಕಷ್ಟಪಟ್ಟು ದುಡ್ದಂತಹ, ನೀವು ಬೆವರು ಸುರಿಸಿ ದುಡ್ದಂತಹ ಅಮೌಂಟ್ ನಿಮ್ಮ ಮೊಬೈಲ್ ಮುಖಾಂತರ ಕೇವಲ 5 ನಿಮಿಷದಲ್ಲಿ ಯಾರೋ ಎಲ್ಲೋ ಕುತ್ಕೊಂಡು ನಿಮ್ಮ ದುಡ್ಡನ್ನ ಕದೀತಾರೆ, ನಿಮ್ಮ ದುಡ್ಡನ್ನ ಕದೀತಾರೆ, ನಿಮ್ಮ ದುಡ್ಡನ್ನ ಕದೀತಾರೆ. ಪೊಲೀಸ್ನವರು ಆಲ್ರೆಡಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಸೊ ಇದನ್ನ ಮೊದಲು ನೀವು ಮಾಡಿ ##002# ಅಂತ ಟೈಪ್ ಮಾಡಿ ಡಯಲ್ ಮಾಡಿ. ಸೊ ಅವಾಗ ನಿಮ್ಗೆ ಯಾವುದೇ ಒಂದು ಫಾರ್ವರ್ಡ್ ಆಗಿದ್ರೆ ಎಲ್ಲ ಎರೇಸ್ ಆಗುತ್ತೆ. ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬಾ ಉಪಯುಕ್ತವಾಗುವಂತ ಮಾಹಿತಿ, ಇದನ್ನ ನೀವು ಪ್ರತಿಯೊಬ್ಬರಿಗೂ ಶೇರ್ ಮಾಡಲೇಬೇಕು. ನಿಮ್ಮ ಸ್ನೇಹಿತರ, ನಿಮ್ಮ ಬಂಧುಗಳ, ನಿಮ್ಮ ತಂದೆಯ, ನಿಮ್ಮ ಅಕ್ಕನ, ನಿಮ್ಮ ಅಣ್ಣನ ಎಲ್ಲರ ಅಕೌಂಟು ಸೇಫ್ ಆಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹೆಂಗೆ ಚೆಕ್ ಮಾಡೋದು ಅದನ್ನೇ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿರ್ಬೋದು ಆಲ್ರೆಡಿ, ಇದು ನಿಮಗೆ ತುಂಬಾ ಜನಕ್ಕೆ ಗೊತ್ತು. ನಿಮಗೆ ಯಾವುದೋ ಒಂದು OTP ಮುಖಾಂತರ ದುಡ್ಡನ್ನ ಲಪಟಾಯಿಸ್ತಾರೆ, ದುಡ್ಡನ್ನ ನುಂಗಿ ನೀರು ಕುಡಿತಾರೆ ಅನ್ನೋ ಒಂದು ವಿಚಾರ ಆಲ್ರೆಡಿ ಗೊತ್ತಿದೆ. ಆದ್ರೆ ಇನ್ನೊಂದು ಜಾಲ ಅದೇ ರೀತಿ ಒಂದು ಬೇರೆ ರೂಪದಲ್ಲಿ ನಿಮ್ಮ ಹಣವನ್ನ ಕೇವಲ 5 ನಿಮಿಷದಲ್ಲಿ ನುಂಗಿ ನೀರು ಕುಡ್ಬಿಡ್ತಾರೆ. ಸೊ ಇಂತಹ ಒಂದು ಜಾಲ ಪೊಲೀಸ್ನವರು ಆಲ್ರೆಡಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಸೊ ನಾನೊಬ್ಬ ಸೋಷಿಯಲ್ ಇನ್ಫ್ಲುಯೆನ್ಸರ್ ಆಗಿ ನಿಮಗೆಲ್ರಿಗೂ ವಿಷಯನ ತಲುಪಿಸ್ಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಪ್ಪಾ ಅಂದ್ರೆ, ನಿಮ್ಮ ಮೊಬೈಲ್ನಲ್ಲಿ ನಿಮಗೆ ಬ್ಯಾಂಕ್ಗಳಿಂದ ಕಾಲ್ ಬರುತ್ತೆ. ಅಂದ್ರೆ ಬ್ಯಾಂಕ್ಗಳಿಂದ ಮೀನ್ಸ್ ಬ್ಯಾಂಕ್ ಹೆಸರಿನಲ್ಲಿ ನಿಮಗೆ ಕಾಲ್ಸ್ ಬರುತ್ತೆ. ಕಾಲ್ ಮಾಡಿ ಏನ್ ಮಾಡ್ತಾರೆ, ನಿಮಗೆ ಒಂದು ನಿಮ್ಮ ಖಾತೆಯನ್ನ ಅಪ್ಡೇಟ್ ಮಾಡ್ತಾ ಇದೀವಿ, ಸೊ ಇಂಟರ್ನೆಟ್ ಬ್ಯಾಂಕಿಂಗ್ ಮಾಡ್ತಾ ಇದೀವಿ, ನಿಮ್ಮ ಖಾತೆನ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಲಿಂಕ್ ಕಳಿಸ್ತೀನಿ, ಈ ಆ್ಯಪ್ನ APK ಫೈಲ್ನ ಡೌನ್ಲೋಡ್ ಮಾಡಿಕೊಂಡು ಡೀಟೇಲ್ಸ್ನ ಫಿಲ್ ಮಾಡಿ ಅಂತ ಒಂದು ಲಿಂಕ್ ಬರುತ್ತೆ. ಒಂದು ತಿಳ್ಕೊಳ್ಳಿ, ಯಾವುದೇ ಬ್ಯಾಂಕ್ ಅವರಾಗಿರ್ಲಿ ನಿಮಗೆ ಲಿಂಕ್ನ ಫೋನ್ ಮುಖಾಂತರ ಆಲ್ಮೋಸ್ಟ್ ಕಳಿಸೋದಿಲ್ಲ. ನಿಮಗೆ ಆಲ್ರೆಡಿ ಪ್ಲೇ ಸ್ಟೋರಲ್ಲಿ ಆಗ್ಬೋದು ಅಥವಾ ಗೂಗಲ್ ಅಲ್ಲಾದ್ರೂ ನಿಮಗೆ ಆ ಆ್ಯಪ್ ಸಿಗುತ್ತೆ. ಈ ರೀತಿ ಏನಾದ್ರು ಕಾಲ್ಸ್ ಬಂದ್ರೆ ಫಸ್ಟ್ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಈ ಕಾಲ್ಸ್ನ ಕಟ್ ಮಾಡಿ. ಒಂದು ವೇಳೆ ನೀವು ಆಲ್ರೆಡಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಬಿಟ್ರಿ, ಗೊತ್ತಾಗ್ಲಿಲ್ಲ, ಸೊ ಆ ತರ ಸಿಚುವೇಶನ್ ಆ ಅಪ್ಲಿಕೇಶನ್ನ ಅನ್ಇನ್ಸ್ಟಾಲ್ ಮಾಡ್ಬಿಡಿ, ಅದನ್ನ ನಿಮ್ಮ ಮೊಬೈಲಿಂದ ಅನ್ಇನ್ಸ್ಟಾಲ್ ಮಾಡಿ ಕಿತ್ತಾಕ್ಬಿಡಿ. ಒಂದ್ ವೇಳೆ ಅದು ಆಗ್ಲಿಲ್ಲ, ಏನೋ ಒಂದು ಆಯ್ತು, ನಿಮ್ಗೆ ಏನೂ ಗೊತ್ತಾಗ್ತಿಲ್ಲ ಅಂದ್ರೆ ಫಸ್ಟ್ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮಲ್ಲಿ ಮೊಬೈಲ್ ನಲ್ಲಿ ಇರ್ತಕ್ಕಂತಹ ಡೇಟಾನ ಆಫ್ ಮಾಡ್ಬೇಕು, ಅಥವಾ ವೈಫೈ ಕನೆಕ್ಷನ್ ಇದ್ರೆ ವೈಫೈನ ಕಿತ್ತಾಕ್ಬೇಕು.
ಈ ಕೆಲಸನ ಮಾಡಿ ನಿಮ್ಮ ಅಕೌಂಟ್ನ ಉಳಿಸ್ಕೊಳ್ಳಿ. ಈ ತರ ಏನ್ ಮಾಡ್ತಾರೆ, ಇದು ಹೆಂಗ್ ಮಾಡ್ತಾರೆ, ಯಾವ ತರ ಮಾಡ್ತಾರೆ? ನಿಮ್ಮ ಮೊಬೈಲ್ನ ಹ್ಯಾಕ್ ಮಾಡ್ತಾರೆ. ಮೊಬೈಲ್ನ ಹ್ಯಾಕ್ ಮಾಡ್ತಾರೆ ಅಂದ್ರೆ ಫುಲ್ ಆಕ್ಸೆಸ್ ತಗೋತಾರೆ ಅಂತಲ್ಲ, ನಿಮಗೆ ಬರ್ತಕ್ಕಂಥ SMS ಆಗ್ಬೋದು, ನಿಮಗೆ ಬರ್ತಕ್ಕಂಥ OTP ಆಗ್ಬೋದು, ನಿಮಗೆ ಬರ್ತಕ್ಕಂಥ ಕಾಲ್ಸ್ ಆಗ್ಬೋದು, ಅದು ಅವರ ನಂಬರ್ಗೆ ಬರೋ ರೀತಿ ಮಾಡ್ಕೋತಾರೆ. ಹೇಗೆ ಅಂದ್ರೆ ನಿಮಗೆ ಕಳಿಸ್ತಕ್ಕಂಥ APK files WhatsApp ಮುಖಾಂತರ ಕಳಿಸ್ತಾರೆ. ವಾಟ್ಸಪ್ ಮುಖಾಂತರ ಕಳಿಸಿ ನೀವೇನ್ ಮಾಡ್ತೀರಾ, ಅದನ್ನ ಡೌನ್ಲೋಡ್ ಮಾಡ್ತೀರಾ. ಡೌನ್ಲೋಡ್ ಮಾಡಿ ಸಮ್ ಡೀಟೇಲ್ಸ್ನ ಫಿಲ್ ಮಾಡ್ತೀರಾ. ನೇಮ್ ಆಗ್ಬೋದು, ಕಾಂಟ್ಯಾಕ್ಟ್ ನಂಬರ್ ಆಗ್ಬೋದು, ಇಮೇಲ್ ID ಆಗ್ಬೋದು, ಪ್ಯಾನ್ ನಂಬರ್ ಆಗ್ಬೋದು, ಸಮ್ ಡೀಟೇಲ್ಸ್, ಆಧಾರ್ ನಂಬರ್ ಆಗ್ಬೋದು, ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡ್ತೀರಾ. ಸೊ ಆ ಡೀಟೇಲ್ಸ್ ಮುಖಾಂತರ ನಿಮ್ಮ ಮೊಬೈಲ್ನ ಅವರು ಆಕ್ಸೆಸ್ ತಗೊಂಡು ಕೇವಲ 5 ನಿಮಿಷದಲ್ಲಿ ನಿಮ್ಮ OTP ಅಂದ್ರೆ ನಿಮ್ಮ ಮೊಬೈಲ್ಗೆ ಬರ್ತಕ್ಕಂಥ OTP ನ ಅವರ ಮೊಬೈಲ್ಗೆ ಬರೋ ತರ ಮಾಡಿಕೊಂಡು ನಿಮ್ಮಲ್ಲಿ ಇರ್ತಕ್ಕಂಥ, ನಿಮ್ಮ ಅಕೌಂಟಲ್ಲಿ ಇರ್ತಕ್ಕಂಥ ದುಡ್ಡನ್ನ ಲಪ್ಟಾಯಿಸ್ಕೋತಾರೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ನಿಮ್ಮ ಅಕೌಂಟ್ ನಂಬರ್ ಆಲ್ರೆಡಿ ಎಂಟ್ರಿ ಮಾಡಿರ್ತೀರಾ, ನಿಮ್ಮ ಮೊಬೈಲ್ ಆಕ್ಸೆಸ್ ಅವ್ರು ತಗೊಂಡಿರ್ತಾರೆ. ಸೊ ಸಾಕಲ್ಲ, ಮೊಬೈಲ್ ನಂಬರು ನಿಮ್ಮ ಅಕೌಂಟ್ ನಂಬರ್ ಇದ್ರೆ ಆರಾಮ್ಸೆ ನಿಮ್ಮ ದುಡ್ಡನ್ನ ತಗೋಬಹುದು. ಯಾಕೆಂದ್ರೆ OTP ಬರುತ್ತೆ, ಇವಾಗೆಲ್ಲ OTP ಮುಖಾಂತರ ನಿಮ್ಮ ಅಕೌಂಟ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆಲ್ಲ ಸಾಧ್ಯ. ಸೊ ಹಾಗಾಗಿ ಅವ್ರು ನಿಮ್ಮ ಮೊಬೈಲಿಗೆ ಬರ್ತಕ್ಕಂಥ OTP ಅವರ ಮೊಬೈಲಿಗೆ ಬಂತು ಅಂದ್ರೆ ಮುಗೀತು,
खत्म, गया।
ನಿಮ್ಮ ಎಲ್ಲ ಅಮೌಂಟು ನುಂಗಿ ನೀರು ಕೊಡ್ಬಿಡ್ತಾರೆ. ನೀವು ಬೆವರು ಸುರಿಸಿ ಕಷ್ಟಪಟ್ಟು ದುಡಿದಂತಹ ದುಡ್ಡನ್ನ ಕೇವಲ 5 ನಿಮಿಷದಲ್ಲಿ ಎಲ್ಲೋ ಕೂತ್ಕೊಂಡು ತಿಂದ್ಬಿಡ್ತಾರೆ. ಸೊ ಈ ತರ ಒಂದು ಜಾಲ ಇದೆ. ಇದನ್ನ ತಪ್ಪಿಸ್ಕೋಬೇಕು ಅಂದ್ರೆ ಆಲ್ರೆಡಿ ನಾನು ಏನ್ ಮಾಡ್ಬೇಕು ಅಂತ ಹೇಳಿದೀನಿ. ಈಗ ನಿಮ್ಮ ಮೊಬೈಲ್ನ ಹೇಗೆ ಸೆಕ್ಯೂರ್ ಆಗಿ ಇದೆಯಾ ಇಲ್ವಾ ಅಂತ ಹೆಂಗೆ ಪರೀಕ್ಷೆ ಮಾಡ್ಕೊಳ್ಳೋದು, ಹೆಂಗೆ ಚೆಕ್ ಮಾಡ್ಕೊಳ್ಳೋದು ಅಂದ್ರೆ, ಸೊ ನಿಮ್ಗೆ ಹೇಳ್ತೀನಿ, ನಿಮ್ಮ ಮೊಬೈಲ್ನಲ್ಲಿ ಫಸ್ಟ್ ತಗೊಂಡು *#67# ಅಂತ ಟೈಪ್ ಮಾಡಿ. ಸೊ ಟೈಪ್ ಮಾಡಿದ್ರೆ ನಿಮಗೆ ಡಯಲ್ ಮಾಡಿದ್ರೆ, ಟೈಪ್ ಮಾಡಿ ಡಯಲ್ ಮಾಡಿದ್ರೆ ನಿಮಗೆ ಈ ತರ ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸುತ್ತೆ ನಿಮ್ಮ ಮೊಬೈಲಲ್ಲಿ. ಒಂದ್ ವೇಳೆ ಟ್ರಾನ್ಸ್ಫರ್ ಆಗಿದೆಯಾ ಬೇರೆ ನಂಬರ್ಗೆ ಕಾಲ್ಸು, ಅಥವಾ ಬ್ಯುಸಿ ಆಗಿದ್ದಾಗ, ಅಥವಾ ಸ್ವಿಚ್ ಆಫ್ ಆಗಿದ್ದಾಗ, ಅಥವಾ not reachable ಇದ್ದಾಗ ಟ್ರಾನ್ಸ್ಫರ್ ಆಗಿದೆಯಾ, ಈ ತರ ಏನಾದ್ರು, ಅಥವಾ ಬೇರೆ ನಂಬರ್ಗೆ SMS ಹೋಗುತ್ತಾ, ಈ ತರದ ಒಂದು ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಒಂದು ವೇಳೆ ಆಗಿದೆ ಅಂತ ಗೊತ್ತಾದ್ರೆ ಅದನ್ನ ಹೇಗೆ ಡಿಸೇಬಲ್ ಮಾಡೋದು, ಹೇಗೆ ತೆಗೆದುಹಾಕೋದು ಅಂತ ಅಂದ್ರೆ, ನೆಕ್ಸ್ಟ್ ನೀವು ##002# ಅಂತ ಟೈಪ್ ಮಾಡಿ ಡಯಲ್ ಮಾಡಿ. ಸೊ ಅವಾಗ ನಿಮ್ಗೆ ಯಾವುದೇ ಒಂದು ಫಾರ್ವರ್ಡ್ ಆಗಿದ್ರೆ ಎಲ್ಲ ಎರೇಸ್ ಆಗುತ್ತೆ. ಸೊ ಇದನ್ನ ಮೊದಲು ನೀವು ಮಾಡಿ ಏನ್ ಮಾಡ್ಬೇಕಂತಪ್ಪ ಅಂದ್ರೆ, ಮತ್ತೊಮ್ಮೆ ಹೇಳ್ತೀನಿ, ##002# ಇದಕ್ಕೆ ಡಯಲ್ ಮಾಡಿ ನಿಮ್ಮ ಯಾವುದೇ ಎರರ್ ಇದ್ರೂ ಸೊ ಸಾಲ್ವ್ ಆಗುತ್ತೆ. ನಿಮ್ಮ ಮೊಬೈಲ್ ಸೇಫ್ ಆಗಿರುತ್ತೆ, ನಿಮ್ಮ ಅಕೌಂಟು ಸೇಫ್ ಆಗಿರುತ್ತೆ. ಸೊ ನಿಮ್ದು ಅಷ್ಟೇ ಸೇಫ್ ಆಗಿದ್ರೆ ಸಾಲದು, ನಿಮ್ಮ ಸ್ನೇಹಿತರದ್ದು ಸೇಫ್ ಆಗಿರ್ಬೇಕು, ನಿಮ್ಮ ಫ್ರೆಂಡ್, ನಿಮ್ಮ ಬಂಧುಗಳದ್ದು ಸೇಫ್ ಆಗಿರ್ಬೇಕು, ನಿಮ್ಮ ಕಸಿನ್ಸ್ ಸೇಫ್ ಆಗಿರ್ಬೇಕು, ಎಲ್ಲರದು ಸೇಫ್ ಆಗಿರ್ಬೇಕು ಅಂದ್ರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ತರ ಒಳ್ಳೆ ಇನ್ಫಾರ್ಮೇಶನ್ ಇರುವಂತಹ ಇನ್ನೊಂದು ಕಂಟೆಂಟ್ ಜೊತೆಗೆ ಮತ್ತೆ ಸಿಗ್ತೀನಿ. Take care, bye bye. ಈಗ ನಿಮ್ಮ ಮೊಬೈಲ್ನ ಹೇಗೆ ಸೆಕ್ಯೂರ್ ಆಗಿ ಇದೆಯಾ ಇಲ್ವಾ ಅಂತ ಹೆಂಗೆ ಪರೀಕ್ಷೆ ಮಾಡ್ಕೊಳ್ಳೋದು, ಹೆಂಗೆ ಚೆಕ್ ಮಾಡ್ಕೊಳ್ಳೋದು ಅಂದ್ರೆ, ಸೊ ನಿಮ್ಗೆ ಹೇಳ್ತೀನಿ, ನಿಮ್ಮ ಮೊಬೈಲ್ನಲ್ಲಿ ಫಸ್ಟ್ ತಗೊಂಡು *#67# ಅಂತ ಟೈಪ್ ಮಾಡಿ. ಸೊ ಟೈಪ್ ಮಾಡಿದ್ರೆ ನಿಮಗೆ ಡಯಲ್ ಮಾಡಿದ್ರೆ, ಟೈಪ್ ಮಾಡಿ ಡಯಲ್ ಮಾಡಿದ್ರೆ ನಿಮಗೆ ಈ ತರ ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸುತ್ತೆ ನಿಮ್ಮ ಮೊಬೈಲಲ್ಲಿ. ಒಂದ್ ವೇಳೆ ಟ್ರಾನ್ಸ್ಫರ್ ಆಗಿದೆಯಾ ಬೇರೆ ನಂಬರ್ಗೆ ಕಾಲ್ಸು, ಅಥವಾ ಬ್ಯುಸಿ ಆಗಿದ್ದಾಗ, ಅಥವಾ ಸ್ವಿಚ್ ಆಫ್ ಆಗಿದ್ದಾಗ, ಅಥವಾ not reachable ಇದ್ದಾಗ ಟ್ರಾನ್ಸ್ಫರ್ ಆಗಿದೆಯಾ, ಈ ತರ ಏನಾದ್ರು, ಅಥವಾ ಬೇರೆ ನಂಬರ್ಗೆ SMS ಹೋಗುತ್ತಾ, ಈ ತರದ ಒಂದು ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಒಂದು ವೇಳೆ ಆಗಿದೆ ಅಂತ ಗೊತ್ತಾದ್ರೆ ಅದನ್ನ ಹೇಗೆ ಡಿಸೇಬಲ್ ಮಾಡೋದು, ಹೇಗೆ ತೆಗೆದುಹಾಕೋದು ಅಂತ ಅಂದ್ರೆ, ನೆಕ್ಸ್ಟ್ ನೀವು ##002# ಅಂತ ಟೈಪ್ ಮಾಡಿ ಡಯಲ್ ಮಾಡಿ. ಸೊ ಅವಾಗ ನಿಮ್ಗೆ ಯಾವುದೇ ಒಂದು ಫಾರ್ವರ್ಡ್ ಆಗಿದ್ರೆ ಎಲ್ಲ ಎರೇಸ್ ಆಗುತ್ತೆ. ಸೊ ಇದನ್ನ ಮೊದಲು ನೀವು ಮಾಡಿ ಏನ್ ಮಾಡ್ಬೇಕಂತಪ್ಪ ಅಂದ್ರೆ, ಮತ್ತೊಮ್ಮೆ ಹೇಳ್ತೀನಿ, ##002# ಇದಕ್ಕೆ ಡಯಲ್ ಮಾಡಿ ನಿಮ್ಮ ಯಾವುದೇ ಎರರ್ ಇದ್ರೂ ಸೊ ಸಾಲ್ವ್ ಆಗುತ್ತೆ. ನಿಮ್ಮ ಮೊಬೈಲ್ ಸೇಫ್ ಆಗಿರುತ್ತೆ, ನಿಮ್ಮ ಅಕೌಂಟು ಸೇಫ್ ಆಗಿರುತ್ತೆ. ಸೊ ನಿಮ್ದು ಅಷ್ಟೇ ಸೇಫ್ ಆಗಿದ್ರೆ ಸಾಲದು, ನಿಮ್ಮ ಸ್ನೇಹಿತರದ್ದು ಸೇಫ್ ಆಗಿರ್ಬೇಕು, ನಿಮ್ಮ ಫ್ರೆಂಡ್, ನಿಮ್ಮ ಬಂಧುಗಳದ್ದು ಸೇಫ್ ಆಗಿರ್ಬೇಕು, ನಿಮ್ಮ ಕಸಿನ್ಸ್ದು ಸೇಫ್ ಆಗಿರ್ಬೇಕು, ಎಲ್ಲರದು ಸೇಫ್ ಆಗಿರ್ಬೇಕು ಅಂದ್ರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ,
ಇನ್ಫಾರ್ಮೇಶನ್ ಅಂಡ್ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ Public Choice Kannada YouTube channel subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.